ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ suma cooking ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಸರುಬೇಳೆ ಕೋಸಂಬರಿ ತೋರಿಸ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ನಾನಿಲ್ಲಿ ಮೂರು ಕೆ ಜಿ ಹೆಸರುಬೇಳೆ ಕೋಸಂಬರಿ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಏನೇನೆಲ್ಲ ಹಾಕಿದ್ದೀನಿ, ಯಾವ ವಿಧಾನದಲ್ಲಿ ಮಾಡಿದ್ದೀನಿ, ಒಮ್ಮೆ ನೀವು ಕೂಡ ನೋಡಿ ಮನೆಯಲ್ಲಿ ಟ್ರೈ ಮಾಡಿ ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ತುಂಬ ರುಚಿಯಾಗಿ ಮಾ ಇತ್ತು, ಆದರೆ ನಾನು ಇದನ್ನು ರುಚಿ ನೋಡ್ದಲೇ ಮಾಡಿರುವಂಥದ್ದು. ಫಸ್ಟ್ ನಾನು ಏನು ತೊಗೊಂಡಿದ್ದೀನಪ್ಪ ಅಂದರೆ ಒಂದು ಮೂರು ಕೆ ಜಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಹಸಿ ಕೋಸಂಬರಿ ನಾನು ಒಗ್ಗರಣೆ ಹಾಕಿರಲ್ಲ ಇದಕ್ಕೆ. ಹಸಿ ಕೋಸಂಬರಿನ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ಹೆಸರುಬೇಳೆನ ಕ್ಲೀನ್ ಮಾಡಿ ಎರಡು ಸಲ ಚೆನ್ನಾಗಿ ತೊಳ್ಕೊಳ್ತೀನಿ ಇದನ್ನು. ಇದಕ್ಕೆ ಕೆಮಿಕಲ್ಲು ಔಷಧಿ ಎಲ್ಲ ಹಾಕಿರ್ತಾರೆ, ಪೌಡ್ರೆಲ್ಲ ಹಾಕಿರ್ತಾರೆ, ಬೇಳೆ ಹಾಳಾಗಬಾರ್ದು ಅಂತ. ಅದಕ್ಕೋಸ್ಕರ ಎರಡು ಸಲ ನಾನು ಚೆನ್ನಾಗಿ ತೊಳ್ಕೊಂಡಿರ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೇನು ಗೊತ್ತಾಗೋದಿಲ್ಲ ನಾವು ಯಾವ ಥರ ಮಾಡಿದ್ದೀವಿ ಅಂತ. ವಿಡಿಯೋ ಕೊನೆಯವರೆಗೂ ನೋಡಿ ಹೇಗಿದೆ ಅಂತ ಹೇಳಿ. ನೋಡಿ ಅದರದ್ದು ಹೇಗೆ ಬಿಟ್ಕೊಳ್ತಾ ಇದೆ ಕೊಳೆ. ಮತ್ತು ನಾನು ಎರಡನೇ ಸಲ ನಾನು ಮತ್ತೆ ತೊಳ್ಕೊಳ್ತಾ ಇದ್ದೀನಿ. ಈ ಥರ ಕಿವುಚಿ ಕಿವುಚಿ ತೊಳ್ಕೊಬೇಕು. ನಾವು ನೀಟಾಗಿ ತೊಳಿಲಿಲ್ಲ ಅಂತಂದರೆ ಅದು ಕೋಸಂಬರಿ ನಾವು ತಿನ್ನುವಾಗ ಹಸಿ ತಿನ್ನುವಾಗ ಅದರ ಸ್ಮೆಲ್ ಹಾಗೆ ಇರುತ್ತೆ. ನೀಟಾಗಿ ತೊಳೆಯೋದ್ರಿಂದ ನಮಗೆ ತಿನ್ನುವಾಗ ರುಚಿಯಾಗಿರುತ್ತೆ, ಏನು ಸ್ಮೆಲ್ಲು ಕೂಡ ಬರೋದಿಲ್ಲ. ನೋಡಿ, ನೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ನೀರು ಹಾಕಿ ನಾನು ಒಂದು ಐದರಿಂದ ಆರು ಗಂಟೆ ಕಾಲ ನೆನೆಸಿಡ್ತೀನಿ.
ಈಗ ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಕೋಸಂಬರಿಗೆ. ನೋಡಿ, ಈರುಳ್ಳಿ ನಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕಿದಷ್ಟು ರುಚಿ ಇರುತ್ತೆ. ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಾಗಲೇ ನೆಂದಿದೆ, ಹೆಸರುಬೇಳೆ ಎಲ್ಲ ಉಬ್ಬಿದೆ ಮೇಲ್ಗಡೆ. ಈಗ ಇದನ್ನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಈಗ ಇದಕ್ಕೆ ನಾನು ಎರಡು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ, ಎರಡು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀರು ಕೂಡ ತೆಗ್ದಿದ್ದೀನಿ ನಾನು. ಈಗ ಇದಕ್ಕೆಲ್ಲನೂ ನಾನು ಕಟ್ ಮಾಡಿರುವಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೆಗಡಿ ಆಗಿದೆ, ಹಾಗಾಗಿ ವಾಸ್ ವಾಯ್ಸು ಕ್ಲಿಯರ್ ಇಲ್ಲ. ಇದೆಲ್ಲವನ್ನು ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ, ಎಲ್ಲ ಕಲಿಸ್ತೀನಿ ಈಗ ಕೈಯಲ್ಲೇ, ಯಾಕಂದರೆ ತುಂಬ ಇದೆ ಅಲ್ವಾ, ಸ್ಪೂನಲ್ಲಿ ಸರಿಯಾಗಿ ಬರಲ್ಲ ಅಂದ್ಬಿಟ್ಟು ಕೈಯಲ್ಲೇ ಕಲಿಸ್ಕೊಳ್ತೀನಿ. ಎರಡು ತೆಂಗಿನಕಾಯಿ ತುರಿದಿದ್ನಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ನಾವು ಹಾಕಿದಷ್ಟು ರುಚಿ ಇರುತ್ತೆ. ಮೇನ್ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಲೇಬೇಕು. ತೆಂಗಿನಕಾಯಿ ಹಾಕಿದ್ರೆ ತುಂಬ ರುಚಿಯಾಗಿ tasty ಆಗಿ ಬರುತ್ತೆ. ನಾವು ತೆಂಗಿನಕಾಯಿ ತುರಿ ಹಾಕಲಿಲ್ಲ ಅಂದರೆ ರುಚಿನೇ ಇರೋದಿಲ್ಲ. ತೆಂಗಿನಕಾಯಿ ತುರಿ ಹಾಕೋದನ್ನು ಮಾತ್ರ ಯಾರೂ ಮರಿಬೇಡಿ. ನೋಡಿ, ನಾನು ಅಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಎರಡು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ ಮೂರು ಕೆ ಜಿ ಹೆಸರುಬೇಳೆಗೆ, ಹೆಸರುಬೇಳೆ ಕೋಸಂಬರಿಗೆ. ಇದೇ ರೀತಿ ಎಲ್ಲಕ್ಕೂ ಹೊಂದ್ಕೋಬೇಕು, ಆ ಥರ ಕಲಿಸ್ಕೋಬೇಕು. ಎಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೂಡ ಕಲಿಸ್ಕೊಳ್ತೀನಿ. ಉಪ್ಪು ಈಗ ಎಲ್ಲಕ್ಕೂ ಹದವಾಗಿ ಹತ್ತಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ನಿಂಬೆಹಣ್ಣಿನ ರಸನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಕೂಡ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ರೆಡಿಯಾಗಿದೆ ಹೆಸರುಬೇಳೆ ಕೋಸಂಬರಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.